Hi kids, welcome to learning. ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಕಠಿಣ ಪದಗಳನ್ನ ಕಲಿಯೋಣ. ಮೊದಲನೇದಾಗಿ ಧ್ಯಾನ. ಧಾ, ಧಾಗೆ ಯಾವತ್ತು ನ, ಧ್ಯಾನ. DHYANA ಧ್ಯಾನ. ನೆಕ್ಸ್ಟ್ ಯಥಾ ಪ್ರಕಾರ. ಯ ತಾಯಿಳಿ ಥ. ಇಲ್ಲಿ ನಾವು ಉಸಿರನ್ನು ಬಿಟ್ಟು ಉಚ್ಚರಿಸಿರೋದ್ರಿಂದ ಮಹಾಪ್ರಾಣ ಥ ಬರೀಬೇಕು. ನೆಕ್ಸ್ಟ್ ಪಾಗೆ ರಾವತ್ತು, ಕಾಯಿಳಿಕ ರ. ಇದನ್ನು ಇಂಗ್ಲಿಷ್ ಲೆಟರ್ಸ್ಲಿ ಹೇಗೆ ಬರೆಯೋದು? ಯ ಥಾಗೆ THA, ಪ್ರ PRAKARA, ಯಥಾ ಪ್ರಕಾರ. ನೆಕ್ಸ್ಟ್ ಎಚ್ಚರಿಕೆ. ಎ ಬರೆದು ಚಾನ ನಾವು ಒತ್ತಿ ಹೇಳ್ತೀವಿ, ಹಾಗಾಗಿ ಚಾಗೆ ಚಾವತ್ ಬರಿಬೇಕು. ರಾಗುಡಿಸು ರಿ, ಕಾಯೇತ್ವ ಕೆ, ಎಚ್ಚರಿಕೆ. ಈ ಚೆ, CH CH E, ರಿಗೆ RI, KA KE, ಎಚ್ಚರಿಕೆ. ನೆಕ್ಸ್ಟ್ ಮನುಷ್ಯ. ಮಾ ನು ನಾಕೊಂಬು ನು, ಶಾಗೆ ಯಾವತ್ತು, ಮನುಷ್ಯ. MANUSHYA, ಮನುಷ್ಯ. ನೆಕ್ಸ್ಟ್ ಸಂಪತ್ತು. ಸ ಅನುಸ್ವಾರ ಪ ತು, ತಾಕೊಂಬು ತೂಗೆ ತಾವತ್ತು. ಸಂಪತ್ತು ಅಂತ ಹೇಳಿಲ್ಲ, ಸಂಪತ್ತು ಅಂತ ಹೇಳಿದ್ದೀವಿ, ಹಾಗಾಗಿ ತಾಗೆ ತಾವತ್ತು ಕೊಡಬೇಕು. SA ಅನುಸ್ವಾರಕ್ಕೆ ಮೂ ಸೌಂಡ್ ಬಂದಿದೆ, ಹಾಗಾಗಿ M, PA ಪ, TTU ಸಂಪತ್ತು. ಆಗೋದುಂಟೆ. ಆ ಗೋ ದು ಅನುಸ್ವಾರ ಟೆ, ಆಗೋದುಂಟೆ. ಎಗೆ ಆ ಸೌಂಡ್ ಬರುತ್ತೆ, ಗೋಗೆ GO, ದು DU, ಅನುಸ್ವಾರಕ್ಕೆ N, ಟೇಗೆ TE, ಆಗೋದುಂಟೆ. ನೆಕ್ಸ್ಟ್ ಯಥಾಸ್ಥಿತಿ. ಯ ಥ ಇಲ್ಲಿ ಥ, ಸಿ ಬರ್ದು ಥಾವತ್ತು, ಹಾಗೆ ತಾಗುಡಿಸು ತಿ, ಯಥಾಸ್ಥಿತಿ. ನಾವು ಎಲ್ಲಿ ಹೆಚ್ಚು ಉಸಿರನ್ನು ಬಿಟ್ಟು ಉಚ್ಚಾರಣೆ ಮಾಡ್ತೀವೋ ಅಲ್ಲಿ ಮಹಾಪ್ರಾಣಾಕ್ಷರನ ಬರಿಬೇಕು. ಹಾಗೆ ಒತ್ತಕ್ಷರಗಳನ್ನ ಹೇಗೆ ಬರಿಬೇಕು ಅಂದರೆ ಯಥಾಸ್ಥಿತಿ ಅಂತ ಹೇಳಿದ್ದೀವಿ. ಫಸ್ಟ್ ಸ ಸೌಂಡ್ ಬರುತ್ತೆ, ಅದನ್ನು ಪೂರ್ತಿ ಲೆಟರ್ ಬರಿಬೇಕು. ನೆಕ್ಸ್ಟ್ ತ ಸೌಂಡ್ ಬರುತ್ತೆ, ಅದನ್ನು ಒತ್ತಾಗಿ ಬರಿಬೇಕು. ಇಲ್ಲಿ ನೀವು ಗಮನಿಸಿರ್ಬೋದು, ಯಥಾಸ್ಥಿತಿ ಅಂತ ಹೇಳಿಲ್ಲ, ಯಥಾಸ್ಥಿ. ಸೊ ಇಲ್ಲಿ ಎರಡು ಅಕ್ಷರನ ಒಟ್ಟಿಗೆ ಹೇಳ್ತೀವಿ, ಅಂಥ ಜಾಗದಲ್ಲಿ ನಾವು ಒತ್ತನ್ನು ಕೊಡಬೇಕಾಗುತ್ತೆ. YA ಯ, THA ಯಥಾ, STI ಸ್ಥಿ, ಮತ್ತೆ ತಿಗೆ TI, ಯಥಾಸ್ಥಿತಿ. ನೆಕ್ಸ್ಟ್ ವ್ಯಥೆ ಪಟ್ಟು. ವ್ಯಾ ಫಸ್ಟ್ ವ ಸೌಂಡ್ ಬಂದಿದೆ, ಅದಕ್ಕೆ ಪೂರ್ತಿ ಲೆಟರ್ ವಾನ ಬರಿಬೇಕು. ನೆಕ್ಸ್ಟ್ ಯಾವತ್ತು ಥೆ ತಾಯತ್ವ ತೆ ಪ ಟಾಕೊಂಬು ಟೂಗೆ ಟಾವತ್ತು ವ್ಯಥೆ ಪಟ್ಟು. VYA ವ್ಯ, ಥೆಗೆ THE, ಪಾಗೆ PA to, double TU, ವ್ಯಥೆ ಪಟ್ಟು. ನೆಕ್ಸ್ಟ್ ನಿರ್ಲಕ್ಷ್ಯ. ನೀ ಲಾ ಬರ್ದು ಅರ್ಕಾವತ್ತು ನಿರ್ಲ ಆಯಿತು, ಕ್ಷ್ಯ ನಿರ್ಲಕ್ಷ್ಯ. NIRLAKSHYA. ಪ್ರತಿಯೊಂದು ಸೌಂಡ್ಗೂ ಒಂದೊಂದು ಲೆಟರ್ ಇರುತ್ತೆ, ಅದನ್ನು ನೀವು ತಿಳ್ಕೊಂಡಿದ್ರೆ ಈಗ ಬರೆಯೋದಕ್ಕೆ ತುಂಬ ಈಸಿ ಆಗುತ್ತೆ. ನೆಕ್ಸ್ಟ್ ಅರ್ಧಂಬರ್ಧ. ಆ ಧ ಬರೆದು ಅರ್ಕಾವತ್ತು ಅರ್ಧ ಆಯಿತು. ನೆಕ್ಸ್ಟ್ ಮ ಸೌಂಡ್ ಬರುತ್ತೆ, ಹಾಗಾಗಿ ಮಗೆ ಸಾರಿ ಅನುಸ್ವಾರ ಬರಿಬೇಕು. ನೆಕ್ಸ್ಟ್ ಬ ಮತ್ತೆ ದ ಬರೆದು ಅರ್ಕಾವತ್ತು ಅರ್ಧಂಬರ್ಧ. ARDHAMBARDHA ಅರ್ಧಂಬರ್ಧ. ನೆಕ್ಸ್ಟ್ ತಾತ್ಸಾರ. ತ ಇಳಿತ ತ ಇಳಿತ ಸಾವತ್ತು ರ ತಾತ್ಸಾರ. TA ಸ TSARA ತಾತ್ಸಾರ. ನೆಕ್ಸ್ಟ್ ಕೊಪ್ಪರಿಗೆ. ಕೋ ಪಾಗೆ ಪಾವತ್ತು ರಾಗುಡಿಸುರಿ ಗಾಯತ್ವ ಗೆ ಕೊಪ್ಪರಿಗೆ. KO co double PA ಪ RIGE ಕೊಪ್ಪರಿಗೆ. ನೆಕ್ಸ್ಟ್ ವರ್ಡ್ ಅಡ್ಡಾದಿಡ್ಡಿ. ಆ ಡಾ ಇಲ್ಲಿ ಡಾಗೆ ಡಾವತ್ತು ದಾಗುಡಿಸು the ಮತ್ತು ಡಾಗುಡಿಸು ಡಿಗೆ ಡಾವತ್ತು ಅಡ್ಡ ದಿಡ್ಡಿ. ಇದು ಸಜಾತಿಯ ಒತ್ತಕ್ಷರದ ಪದಗಳಿಗೆ ಒಂದು ಉದಾಹರಣೆ ಕೂಡ ಆಗುತ್ತೆ, ಯಾಕೆಂದರೆ ಡಾ ಅಕ್ಷರಕ್ಕೆ ಅದರದೇ ಆದ ಒತ್ತಕ್ಷರ ಬಂದಿದೆ. ಅಡಾದಿಡಿ ಅಂತ ಹೇಳಿಲ್ಲ, ಅಡ್ಡ ದಿಡ್ಡಿ. ಸೊ ಎಲ್ಲಿ ನಾವು ಒತ್ತಿ ಹೇಳ್ತೀವೋ ಅಲ್ಲಿ ಒತ್ತಕ್ಷರಗಳನ್ನ ಕೊಡಬೇಕಾಗುತ್ತೆ. ADDADDI DI, ಅಡ್ಡ ದಿಡ್ಡಿ.
ನೆಕ್ಸ್ಟ್ ಹಿಮ್ಮೇಳ. ಹಿ ಬರ್ದು ಮೇ ಬರ್ದು ಮಾವತ್ತು ದೀರ್ಘ ಳ, ಹಿಮ್ಮೇಳ. HIMMELA ಹಿಮ್ಮೇಳ. ನೆಕ್ಸ್ಟ್ ಮುಮ್ಮೇಳ. ಮಾ ಮಾಗೆ ಕೊಂಬು ಕೊಟ್ಟರೆ ಮೂ ಆಯಿತು. ಮೇ ಮೇ ಬರೆದು ಮಾವತ್ತು ಹಾಗೆ ದೀರ್ಘ ಳ, ಮುಮ್ಮೇಳ. MU ಮು, MME May, LA ಳ. ಳಾಗು ಲಾಗು ನೀವು ವ್ಯತ್ಯಾಸ ತಿಳ್ಕೊಂಡಿರಬೇಕು. ಲಾ ಅನ್ನೋದು ಹಲ್ಲಿನ ಹತ್ರ ನಾಲ್ಗೆ ತಂದು ಉಚ್ಚರಿಸ್ತೀವಿ. ಳ ಅಂದಾಗ ನಾಲ್ಗೆನ ಮಡ್ಚಿ ಪ್ರೊನೌನ್ಸ್ ಮಾಡ್ತೀವಿ. ಸೊ ಅದರ ವ್ಯತ್ಯಾಸನ ತಿಳ್ಕೊಂಡು ನೀವು ಯಾವ ಲೆಟರ್ ಬರಿಬೇಕು ಅಂತ ತಿಳ್ಕೊಬೇಕು. ನೆಕ್ಸ್ಟ್ ಗೋಕರ್ಣ. ಗೋ ಕ ನ ಬರೆದು ಅರ್ಕಾವತ್ತು, ಗೋಕರ್ಣ. GOKARNA Gokarna.